ಹೊಸ ವಿಚಾರ, ವೈಜ್ಞಾನಿಕ, ತಾಂತ್ರಿಕ ಪ್ರಪಂಚ ಸಂಕೋಚವಾಗಿ ಜಾಗತೀಕರಣ, ಗ್ಲೋಬಲೈಸೇಷನ್ ಆಯಿತು. ಆದರೂ ಕೂಡ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಘರ್ಷಣೆ ವಾತಾವರಣ. ನಮಗೆ ಬೇಕಾದ್ದು ವಿಶ್ವಶಾಂತಿ ಬೇಕು, ಶಾಂತಿ ಸಾಮ್ರಾಜ್ಯವಾಗಬೇಕು, ಮನುಕುಲ ಸುಖವಾಗಿರಬೇಕು ಅಂತಕ್ಕಂಥ ಒಂದು ಅಪೇಕ್ಷೆ. ಸಾಧ್ಯ ಅಂತ ಪ್ರಶ್ನೆ ಉದಯವಾದಾಗ ಒಂದು ಭಾವನೆ, ಹೌದು, ಮಾನವ ಜೀವನ, ಬಾಹ್ಯ ಜೀವನ ಪ್ರಗತಿ ಹೊಂದ್ತಾ ಇದೆ, ಆದರೆ ಆಂತರಿಕ ಜೀವನ, ಇಂಟರ್ನಲ್ ಲೈಫ್ ಕೈ ಹೋಗ್ತಾ ಇದೆ. ಪ್ರಗತಿ ಸಮಗ್ರವಾಗಿಲ್ಲ, ಪಾಕ್ಷಿಕವಾಗಿರ್ತಕ್ಕಂಥ ಸಾಮರ್ಥ್ಯ ಈ ವಿಧವಾಗಿರ್ತಕ್ಕಂಥ ವ್ಯತ್ಯಾಸ ಪರಿಹಾರ ಮಾಡಿ ನಿಜಕ್ಕೂ ಹೊಸ ನವ ಸಮಾಜ ನಿರ್ಮಾಣವಾಗಬೇಕಾದರೆ ಯಾರು ಮಾಡಬಹುದಕ್ಕಂಥ ಮುಖ್ಯ ವಿಚಾರ ಉದಯವಾಯಿತು. ಕೊಂಚ ಗ್ರಂಥಾವಲೋಕನ ಮಾಡಿದ ಮೇಲೆ, ನಮ್ಮ ತತ್ವ ತಿಳ್ಕೊಂತಕ್ಕಂಥ ಪ್ರಯತ್ನ ಮಾಡಿದ ಮೇಲೆ, ಭಾರತೀಯತ್ವ ಅದರ ಬಗ್ಗೆ ಹೆಚ್ಚು ಆದಾಯ ಮುಂಚಾವಾದ ಮೇಲೆ ಒಂದು ಮಾತು ಸತ್ಯವಾಗಿ ಕಾಣ್ತಾ ಇತ್ತು. ಇವತ್ತು ಭಾರತೀಯರೇನೇ ಜಗತ್ತನ್ನ ಉಳಿಸಬೇಕಾಗಿದೆ, ವಿಶ್ವ ಸ್ಥಾಪನೆ ಹೊರಬೇಕಾಗಿದೆ, ಇವರಿಗೆ ಆ ಶಕ್ತಿ ಉಂಟು ಅನ್ನೋ ಭಾವನೆ ಬಂತು. ಏತಕ್ಕೋಸ್ಕರವಾಗಿ ಕೊಂಚ ವಿಚಾರ ಮಾಡಿದ ಮೇಲೆ ನಮ್ಮದೊಂದು ವೈಶಿಷ್ಟ್ಯ ಇದೆ ಪ್ರತಿ ಜೀವನದಲ್ಲಿ. ಯಾವುದು? ಆಧ್ಯಾತ್ಮಿಕತೆ, ಸ್ಪಿರಿಚುವಾಲಿಟಿ ಮೊದಲನೇ ಸ್ಥಾನ. ಅರವಿಂದ ಘೋಷ ಪುಸ್ತಕ ಓದ್ತಾ ಇದ್ದೆ, ತುಂಬಾ ಸಂತೋಷವಾಯಿತು. ಅವರ ವಾಕ್ಯ, politics, society and economy are in the first of human life simply an arrangement by which men can collectively live, produce, satisfy their desires. But the spiritual area makes them much more than this. Firstly, a framework of life within which man can seek for and know his real self. Secondly, including the divine of finding life. Thirdly, affection a collective advance towards peace, peace, and harmony. ಶಾಂತಿ ಸಾಮ್ರಾಜ್ಯವಾಗಬೇಕು, ಮನುಕುಲ ಬಾಳಬೇಕು ತತ್ವ ಸ್ಥಾಪಿತವಾಗಬೇಕಾದರೆ, ಅಂತಾರಾಷ್ಟ್ರೀಯ ನಿರ್ಮಾಣವಾಗಬೇಕಾದರೆ ಜನಜಾಗೃತರಾಗಬೇಕು. ನಮ್ಮ ದೇಶ ಮುಖ್ಯವಾಗಿರ್ತಕ್ಕಂಥದ್ದು ಆಧ್ಯಾತ್ಮಿಕತೆ ಬುನಾದಿ.
Spiritual based economy, spiritual politics, spiritual society. ಈ ವಿಧವಾಗಿರ್ತಕ್ಕಂಥ ಒಂದು ಅಭಿಪ್ರಾಯ ಬಂದ ಮೇಲೆ ಪ್ರಾಯಶಃ ಅದು ನಿಜವಾಗಿ ಕಾಣದಿಂದ ಆ ರೀತಿಯಾಗಿರ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ಕೊಂಚಕ್ಕಿಂತ ಕಾಣಿಕೆ ಸಲ್ಲಿಸಬೇಕು ಅಂತಕ್ಕಂಥ ಭಾವನೆ ಉಂಟಾದ. ಮೂಲಭೂತವಾಗಿರ್ತಕ್ಕಂಥ ಕಾಣಿಕೆ ಯಾವುದು? ಮಕ್ಕಳು ತಯಾರು ಮಾಡ್ತಕ್ಕಂಥದ್ದು, ಭಜನೆ ಮಾಡ್ತಕ್ಕಂಥದ್ದು. ಈ ದೃಷ್ಟಿಯಿಂದ ಪ್ರೇಮ ಸೇವಿಸತಕ್ಕಂಥ ಅವಕಾಶ ಉಂಟಾಯಿತು, ಎರಡು ರಾಶಿ ಲೋಕಕ್ಕೆ ಉಂಟಾಯಿತು ಅಂತಕ್ಕಂಥ ವಿಚಾರ ಸಂತೋಷ ಹೇಳ್ತಕ್ಕಂಥ ಅಂಶ. ಈ ದಿವಸ ನನಗಂತೂ ಅತ್ಯಾನಂದ ಉಂಟಾಗಿದೆ. ಮಾತನಾಡಲಿಕ್ಕೂ ಬಹಳ ಮಟ್ಟಿಗೆ ಬಾತೆ ಬರ್ತಾ ಇದೆ. ಏನು ಕಾರಣ? ನಮ್ಮ ರಾಷ್ಟ್ರಾಧ್ಯಕ್ಷರು ಕಲಾಂಜಿಯವರು ರಾಷ್ಟ್ರ ಘನತೆ ಕಾಪಾಡ್ತಕ್ಕಂಥ ಮಹಾಚೇತನ, ತನ್ನ ಗೌರವ ಕಾಪಾಡ್ಕೊಂಡಿದ್ದಾರೆ. ಸರಳ ಜೀವಿ, ಒಂದೇ ಮಾತು, ಈ ಧರ್ಮ ಆ ಧರ್ಮ ಅಲ್ಲ, ರಾಷ್ಟ್ರಧರ್ಮ ರಾಷ್ಟ್ರಧರ್ಮ ಒಂದೇ ಮಾತು ಹೇಳ್ಕೊತಕ್ಕಂಥ ಮಹಾಚೇತನ. ಅವರು ಸಮಾಜ ಭಾಗವಹಿಸ್ತಕ್ಕಂಥದ್ದು ಪರಮಾನಂದ ಉಂಟಾಗಿದೆ. ಅದು ಸರಸವಾಗುವಂತಿಲ್ಲ. ಅಂದಮೇಲೆ 5 ವರ್ಷ ಕಾಲ ಚುಕ್ಕಾಣಿ ಸ್ಥಾನ ನಡ್ತಕ್ಕಂಥ ಚೇತನವು. ಹೀಗಾಗಿ ಅವರು ಬಂದ್ರಿಂದ ಅವ್ರ ಪ್ರಾಯಶಃ ಬರಲಿಕ್ಕೆ ಅವಕಾಶವೇ ಇರಲಿಲ್ಲ. ದೊಡ್ಡ ಮನಸ್ಸು ಮಾಡಿದ್ದಾರೆ, ಒಳ್ಳೆಯ ಭಾವನೆ ಬರ್ತಕ್ಕಂಥದ್ದು ಸಣ್ಣ ಸಂತೋಷ ಉಂಟಾಗಿದೆ. ಜನಸ್ತೋತ್ರ ಅಪಾರ ಆನಂದ ಉಂಟಾಗಿದೆ. ನೀವು ಪ್ರಾಯಶಃ ನಾವೆಲ್ಲರೂ ಶ್ರಮಿಸೋಣ, ಭರತ ಖಂಡವನ್ನು ಕಟ್ಟೋಣ, ಪ್ರಜೆಗಳು ಆದರ್ಶವಾಗಿ ಮಾಡೋಣ, ಎಲ್ಲರೂ ಭಾರತೀಯ ಮಕ್ಕಳು ಭಾರತ ಮಾತೆ ಮಕ್ಕಳು ಅಂತಕ್ಕಂಥ ವಿಶ್ವಾಸವಂತರಾಗಿ ಬರ್ತಕ್ಕಂಥ ರಾಷ್ಟ್ರ ಉದ್ಧಾರಕ್ಕೋಸ್ಕರ ಅಂತ ಒಂದು ಮಾತನ್ನು ಹೇಳಿಬಿಟ್ಟು ಭಗವತ್ ಕೃಪೆಯಿಂದ ಆವಿಸಲಾಗ್ತಕ್ಕಂಥ ಒಂದು ಶಕ್ತಿ ಎಲ್ಲಕ್ಕೂ ಉಂಟಾಗಲಿ, ಭಗವತ್ ಕೃಪೆ ಉಂಟಾಗಲಿ. ಮತ್ತು ನಮ್ಮ ರಾಷ್ಟ್ರಾಧ್ಯಕ್ಷರು ಬಹಳ ಕಾಲ ಬರ್ತಕ್ಕಂಥ ರಾಜ್ಯ ಹೊತ್ತುಕೊಂಡು, ಚುಕ್ಕಾಣಿ ಹೊತ್ತುಕೊಂಡು ಅದನ್ನು ಮುಂದಿರ್ತಕ್ಕಂಥ ಅವಕಾಶ ಅಂತ ಹೇಳಿಬಿಟ್ಟು ಇದಕ್ಕೆ ಮಂಗಳವನ್ನು ಕೋರಿ ನಾನು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ.